ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Speed Good Health. ನಾನು ಪ್ರಿಯಾ ಸೋಮೇಶ್. ಇವತ್ತಿನ ಸ್ಪೀಡ್ ಗುಡ್ ಹೆಲ್ತಲ್ಲಿ ಒಂದು ವಿಶೇಷವಾದಂತಹ ವಿಚಾರದ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ಈಗ ಚಳಿಗಾಲ ಎಲ್ಲರಿಗೂ ಗೊತ್ತಿದೆ, ವಿಶೇಷ ಅಂದ್ರೇ ಚಳಿಗಾಲ. ಚಳಿಗಾಲದಲ್ಲಂತೂ ಸಿಕ್ಕಾಬಟ್ಟೆ ಸ್ಕಿನ್ನು, ಮುಖ ಆಗಿರ್ಬೋದು, ಕೈ ಕಾಲಾಗಿರ್ಬೋದು, ಕೂದಲಾಗಿರ್ಬೋದು, ಕಂಪ್ಲೀಟು ಫ್ರಿಝಿ ಅಂತ ಹೇಳ್ಬೋದು. ಕೂದಲು ಕಂಪ್ಲೀಟ್ಲಿ ಒಂಥರ ರಫ್ ಆಗಿರುತ್ತೆ. ಇನ್ನು ಮುಖ, ಕೈ, ಕಾಲಂತೂ ನೋಡೋದು ಬೇಡ, ಹೇಳೋದು ಬೇಡ, ಕಂಪ್ಲೀಟಾಗಿ ಒಡೆದು ಚೂರಾಗಿರುತ್ತೆ. ಸುಮ್ಮನೆ ಹಿಂಗೆ ಉಗ್ರಲ್ಲಿ ಹಿಂಗೆ ಅಂದರೆ ಸಾಕು, ಕಂಪ್ಲೀಟ್ ಲೈನ್ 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 ಬೀಳುತ್ತೆ ಮ ಕೈ ಮೇಲೆ, ಮುಖದ ಮೇಲೆಲ್ಲ. ಇನ್ನು ಮೇಕಪ್ ಅಂತೂ ಹುಡುಗಿರು ಮಾಡೋಂಗೇ ಇಲ್ಲ, ಇದಿನ್ನೂ ವಿಶೇಷ. ಹುಡುಗಿರ ಮುಖದ ಮೇಲೆ ಮೇಕಪ್ಪೇ ಹಾಕಂಗಿಲ್ಲ ಈ ಚಳಿಗಾಲದಲ್ಲಿ, ಕಂಪ್ಲೀಟ್ ಬೂದಿ ಬೂದಿ ಥರ ಕಾಣಿಸುತ್ತೆ. ಓಕೆ, ಇವತ್ತು ಸಿಂಪಲ್ ಆಗಿರೋ ಒಂದು ಹೋಮ್ ರೆಮಿಡಿನ ಹೇಳ್ತೀನಿ. ಇದನ್ನು ಮಾಡೋದ್ರಿಂದ ಚಳಿಗಾಲದಲ್ಲಿ ನಿಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ. ಅದ್ರ ಜೊತೆಗೆ ಈ ನಿಮ್ಮ ಸ್ಕಿನ್ ಕಂಪ್ಲೀಟಾಗಿ ಮಾಯ್ಶ್ಚರೈಸ್ ಆಗಿರುತ್ತೆ. ಅದ್ರ ಜೊತೆಗೆ ನಿಮ್ಗೆ ಈ ಒಡೆದಿ ಚೂರು ಏನಾಗಿದೆ ಅದು ಕೂಡ ಕಂಟ್ರೋಲಿಗೆ ಬರುತ್ತೆ. ಒಂದೆರಡು ಮೂರು ಟಿಪ್ಸ್ನ ಹೇಳ್ತೀನಿ, ನಿಮಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ನೀವು ಮಾಡ್ತಾ ಬರಬಹುದು. ಮೊದಲನೇದು ಬಂದು, ಇದನ್ನು ನಮ್ಮಮ್ಮ ನಾನು ಚಿಕ್ಕೋಳಾಗಿರುವಾಗ ಮಾಡ್ತಾಯಿದ್ರು. ಬಟ್ ಈಗ ನಾವು ಅಮ್ಮ ದೂರ ಇರೋದ್ರಿಂದ ಸ್ವಲ್ಪ ಊರಲ್ಲಿ ಅವರು ನಾವು ಕೆಲಸ ಅಂತ ಬಂದಮೇಲೆ ಇದನ್ನು ಇದು ಮಾಡ್ತಾ ಇಲ್ಲ. ಇದನ್ನು ಹೆಣ್ಮಕ್ಳು ದೊಡ್ಡವರಾದಾಗ ಇದನ್ನು ಮಾಡ್ತಾರೆ. ಹರಳೆ ಎಣ್ಣೆ, ಹರಳೆಣ್ಣೆ ನಿಮಗೆ ಎಲ್ಲ ಒಂದು ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಕ್ಕುತ್ತೆ. ಹರಳೆಣ್ಣೆನ ತೊಗೊಂಡ್ಬಿಟ್ಟು ಅದನ್ನು ನೀವು ಒಂದು ಈ ಬಾಣಲಿ ಅಂತ ಏನು ಹೇಳ್ತೀವಿ, ಅಥವಾ ಚಿಕ್ಕದು ಒಗ್ಗರಣೆ ಎಲ್ಲ ಹಾಕ್ತೀವಲ್ವ, ಆ ಒಂದು ಚಿಕ್ಕದು ಬೌಲ್ ಒಗ್ಗರಣೆದು ಬರುತ್ತಲ್ವ ಬಾಣಲಿ, ಅದ್ರಲ್ಲಿ ಒಂದು ಸ್ವಲ್ಪ ಹರಳೆಣ್ಣೆನ ಹಾಕಿ ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಅರಿಶಿನ, ಅರಿಶಿನ ಪುಡಿ ಜಾಸ್ತಿ ಬೇಡ, ಅರಿಶಿನ ಹಾಕ್ಬಿಟ್ಟು ಬೆಚ್ಚಗೆ ಕಾಯಿಸ್ಕೋಬೇಕು. ಅದನ್ನು ಕಾದ ನಂತರ ಇಳಿಸಿ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಆಗಿರುತ್ತಲ್ವ ಅರಿಶಿನ ಹಾಗೆ ಹರಳೆಣ್ಣೆ, ಅದನ್ನು ಕ್ಲೀನಾಗಿ ನಿಮ್ಮ ಮೈಗೆ, ಕೈಗೆ, ಕಾಲಿಗೆ, ಆಮೇಲೆ ನಿಮ್ಮ ಮುಖಕ್ಕೆ, ಬೆನ್ನಿಗೆ ಹಾಕಿ ಕ್ಲೀನಾಗಿ ಮಸಾಜ್ ಮಾಡಬೇಕು. ಇದನ್ನು ಮಾಡೋದ್ರಿಂದ ಮೊದಲನೇದು ನಾನು ಹೇಳ್ದಂಗೆ ನಿಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ, ಮಾಯ್ಶ್ಚರೈಸ್ ಆಗಿರುತ್ತೆ, ಮತ್ತು ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಬೆನ್ನು ನೋವು, ಕೈಕಾಲು ನೋವು, ಆ ಥರ ಹೇಳ್ತಾರಲ್ವ, ಹೇಳ್ತಾ ಮೂಳೆ ಸೌದೋದಂಗಾಗಿದೆ, ನೋವು ಆಗ್ತಿದೆ ಸಖತ್ತು ಅಂತ ಯಾರು ಹೇಳ್ತಾರೆ ಅವ್ರಿಗಿದು ಸೂಪರಾಗಿ ವರ್ಕ್ ಆಗುತ್ತೆ. ಇದು ಇದು ಹೆಣ್ಮಕ್ಳು ದೊಡ್ಡವರಾದಾಗ ಈ ಒಂದು ಟಿಪ್ಸ್ನ ಹಳ್ಳಿ ಕಡೆ ಎಲ್ಲ ಫಾಲೋ ಮಾಡ್ತಾರೆ, ಸಿಟಿ ಕಡೆ ಎಲ್ಲ ಗೊತ್ತಿಲ್ಲ ಅಷ್ಟು. ನಮ್ಮಮ್ಮ ನನಗೆ ಮಾಡಿದರು, ಸೊ ಹಾಗಾಗಿ ನಾನು ನಿಮ್ಮ ಮುಂದೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂತ. ಕಂಟಿನ್ಯೂಸ್ ಆಗಿ ಸ್ನಾನ ಮಾಡೋದಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆ ಇದನ್ನು ಎಣ್ಣೆ ಹಚ್ಚಿ ಹಚ್ಕೊಂಡು ಚೆನ್ನಾಗಿ ತಿಕ್ಕಿಸ್ಕೊಳ್ಳಿ ಮೈಕೈನೆಲ್ಲ.
ತುಂಬ ಚೆನ್ನಾಗಾಗುತ್ತೆ ನಿಮ್ಮ ಬಾಡಿ ಹಾಗೆ ನಿಮ್ಮ ಹೆಲ್ತು. ಇದನ್ನು ಮತ್ತೆ ತೊಳೆಯುವಾಗ ಬಿಸಿನೀರಲ್ಲಿ, ಅಂದರೆ ಉಗುರು ಬೆಚ್ಚಗಿರೋ ನೀರಲ್ಲಿ ನೀವು ಸ್ನಾನ ಮಾಡಿ. ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಜಿಡ್ಡು ಜಿಡ್ಡು ಹಾಗೆ ಉಳ್ಕೊಳ್ಳುತ್ತೆ. ಎರಡು ಮೂರು ಸಲ ಸೋಪ್ ಹಾಕಿ ಮೈ ಕೈನ ಕ್ಲೀನಾಗಿ ತಿಕ್ಕೊಳ್ಳಿ. ಇಲ್ಲಾಂದರೆ ಏನು ಮಾಡಿ ಅಂದರೆ ನಿಂಬೆಹಣ್ಣು ಬರುತ್ತಲ್ವ, ನಿಂಬೆಹಣ್ಣಿನ ರಸನ ಸ್ವಲ್ಪ ಹಿಂಡ್ಬಿಟ್ಟು ಉಳಿದಿರುತ್ತಲ್ವ, ಅದರಲ್ಲಿ ಕ್ಲೀನಾಗಿ ಮೈನ ಸ್ಕ್ರಬ್ ಮಾಡ್ತಾ ಬನ್ನಿ. ಸ್ಕ್ರಬ್ ಮಾಡೋದ್ರಿಂದ ಕೂಡ ಎಣ್ಣೆ ಅಂಶ ಏನಿದೆ ಅದು ಕೂಡ ಕಡಿಮೆ ಆಗುತ್ತೆ. ಇದನ್ನು ನೀವು ಫಾಲೋ ಮಾಡಬಹುದು. ಎರಡನೇ ಟಿಪ್ಸ್ ಬಂದು ಹಾಲಿನ ಕೆನೆ. ನಿಮಗಿದು ಆಯಿಲಿ ಸ್ಕಿನ್ ಇದ್ದರೆ ಈ ಟಿಪ್ಸ್ನ ಫಾಲೋನೇ ಮಾಡಬೇಡಿ. ಆಯಿಲಿ ಸ್ಕಿನ್ ಅಂದರೆ ನೀವು ಇದನ್ನು ಕೈ, ಕಾಲು, ಅಂದರೆ ಬೆನ್ನಿಗೆ ಈ ರೀತಿಯಾಗಿ ನೀವು ತಿಕ್ಕೊಳ್ಬಹುದು. ಆದರೆ ನಿಮ್ಮದು ಆಯಿಲಿ ಸ್ಕಿನ್ ಇತ್ತು ಅಂತಂದರೆ ಆಯಿಲಿ ಸ್ಕಿನ್ ಇರೋರು ಈ ಟಿಪ್ಸ್ನ ನೀವು ಫಾಲೋನೇ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಒನ್ ಟಿಪ್ ಬಂದು ಹಾಲಿನ ಕೆನೆ. ಹಾಲಿನ ಕೆನೆಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಲಿನ ಕೆನೆ ಪರವಾಗಿಲ್ಲ, ಹಾಲಿನ ಹಾಲಿನ ಕೆನೆ ಮಾತ್ರ ಇದ್ದರೆ ಸಾಕು. ಹಾಲಿನ ಕೆನೆನ ನೀವು ನಿಮ್ಮ ಕೆನ್ನೆ ಮೇಲೆ, ಕೈ ಮೇಲೆ, ಕಾಲ ಮೇಲೆ ರಬ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ ಆ ಬಿರುಕು ಬಿಡುತ್ತಲ್ಲ, ಅದು ಕಂಟ್ರೋಲಿಗೆ ಬರುತ್ತೆ. ಬೆಳಗಿಂದ ಸಂಜೆವರೆಗೂ ಮಾಯ್ಶ್ಚರೈಸ್ ಆಗಿರುತ್ತೆ. ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿಬಿಟ್ರೆ ಸಾಕು. ಆನಂತರ ಯಾವ್ದಾದ್ರು ಒಂದು ಒಳ್ಳೆ ಬಾಡಿ ಲೋಷನ್ನು, ಮುಖದ ಮೇಲೆ ಯಾವ್ದಾದ್ರು ಒಂದು ಒಳ್ಳೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದರೆ ಸಾಕು. ನಿಮಗೆ ಬಿರಿಯೋದು ಒಡೆಯೋದೆಲ್ಲ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಸ್ಕಿನ್ ಗ್ಲೋ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಚಳಿಗಾಲದಲ್ಲಿ ಜಾಸ್ತಿ skin care, body care, hair care ಮಾಡ್ದಂಗೂ ಕೂಡ ನಿಮ್ಮ ಸ್ಕಿನ್ ಹೇರ್ ತುಂಬ ಚೆನ್ನಾಗಾಗುತ್ತೆ ಈ ಚಳಿಗಾಲದಲ್ಲಿ. ಅದ್ರ ಜೊತೆಗೆ ನಿಮ್ಮ ತಲೆ ಕೂದಲು ಕೂಡ ಈ ಚಳಿಗಾಲದಲ್ಲಿ ಸಖತ್ ಒಂಥರ ಫ್ರಿಝಿ ಥರ ಆಗಿರುತ್ತೆ, ಒಂಥರ ನೆಟ್ ನೆಟ್ಟು ಕೂದಲು ನಿಂತ್ಕೊಂಡು ಕರೆಂಟ್ ಹೊಡೆದಿರೋ ಥರ ಆಗಿರುತ್ತೆ ಅಂತಾರಲ್ಲ, ಆ ಥರ ಆಗಿರುತ್ತೆ. ಸ್ವಲ್ಪ ಮೊಸರು ಆಗಿರಬಹುದು, ಮೆಂತೆ ಕಾಳನ್ನ ನೆನೆಸಿ ಪೇಸ್ಟ್ ಮಾಡಿ ಅದಕ್ಕೆ ಮೊಸರು ಹಾಕಿ ಅಪ್ಲೈ ಮಾಡೋದಾಗಿರಬಹುದು. ಈ ಥರದನ್ನ ಮಾಡ್ತಾ ಬಂದಾಗ ನಮ್ಮ ತಲೆ ಕೂದಲಿಗೆ ಒಂದು ಮಾಯ್ಶ್ಚರೈಸ್ ಆಗಿ ಅಥವಾ ಹೆಲ್ದಿಯಾಗಿ ಕಾಣೋದಕ್ಕೆ ಅದೆಲ್ಲ ಹೆಲ್ಪ್ ಮಾಡುತ್ತೆ. ಬರೀ ಶಾಂಪು ಹಾಕಿ ತೊಳಿತಾನೆ ಇದ್ದರೆ ತಲೆ ಕೂದಲು ಕಂಪ್ಲೀಟಾಗಿ ಹಾಳಾಗುತ್ತೆ. ನೀವು ಹೇರ್ ವಾಶ್ ಮಾಡೋದಕ್ಕಿಂತ ಮುಂಚೆ ಹೇರ್ ಆಯಿಲ್ನ ಅಪ್ಲೈ ಮಾಡೇ ಹೇರ್ ವಾಶ್ ಮಾಡಬೇಕು. ಅದು ಈ ಚಳಿಗಾಲದಲ್ಲಿ ತುಂಬ ಮುಖ್ಯ ಆಗುತ್ತೆ. ಕಂಪ್ಲೀಟ್ ಹೇರ್ ಹಾಳಾಗೋದು ಈ ಚಳಿಗಾಲದಲ್ಲೇ. ತಲೆಗೆ ಎಣ್ಣೆ ಹಾಕ್ದಲ್ಲೇ ಯಾವುದೇ ಕಾರಣಕ್ಕೂ ನೀವು ಹೇರ್ ವಾಶ್ ಮಾಡಬೇಡಿ. ತಲೆಗೆ ಎಣ್ಣೆ ಹಾಕಿನೇ ಒಂದು ತ್ರೀ ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ತಾ ಬನ್ನಿ, ನಿಮ್ಮ ತಲೆ ಕೂದಲು ಕೂಡ ಚೆನ್ನಾಗಿರುತ್ತೆ. ಈ ಎರಡು ಟಿಪ್ಸ್ನ ನೀವು ಕೈ, ಕಾಲು, ಮುಖಕ್ಕೆ ಟ್ರೈ ಮಾಡಿ. ಬಟ್ ನಿಮಗೆ ಆಯಿಲಿ ಸ್ಕಿನ್ ಇದ್ದರೆ, ಪಿಂಪಲ್ಸ್ ಜಾಸ್ತಿ ಆಗ್ತಿದ್ರೆ ಅಂಥವರು ದಯವಿಟ್ಟು ಹಾಲಿನ ಕೆನೆ ಆಗಿರಬಹುದು ಅಥವಾ ಹರಳೆಣ್ಣೆ ಆಗಿರ್ಬೋದು, ಎರಡೂ ಟಿಪ್ಸ್ನ ಫಾಲೋ ಮಾಡಬೇಡಿ. ನಿಮಗೆ ನಾನು ಬೇರೆ ವೀಡಿಯೋದಲ್ಲಿ ಬೇರೆ ಟಿಪ್ಸ್ನ ನಾನು ಹೇಳ್ತೀನಿ. ಸೊ ನಿಮ್ದು ಏನಾದ್ರು ಡ್ರೈ ಸ್ಕಿನ್ ಆಗಿದ್ರೆ ಈ ಎರಡೂ ಟಿಪ್ಸ್ನ ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಈ ಹಾಲಿನ ಕೆನೆ ಆಗಿರ್ಬೋದು, ಈ ಹರಳೆಣ್ಣೆ ಟಿಪ್ಸ್ ಆಗಿರ್ಬೋದು, ಸಣ್ಣ ಮಕ್ಕಳಿಗೂ ಕೂಡ ಅಪ್ಲೈ ಮಾಡ್ಬೋದು. ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಇಲ್ಲ. ಇದನ್ನು ಬಾಯ್ಸ್ ಹಾಗೆ ಗರ್ಲ್ಸ್ ಇಬ್ಬರು ಕೂಡ ಯೂಸ್ ಮಾಡಬಹುದು, ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಇಲ್ಲ. ಅದ್ರ ಜೊತೆಗೆ ನಿಮಗೇನಾದರೂ ಸಿಕ್ಕಾಬಟ್ಟೆ ತಲೆನೋವು ಬರ್ತಿದೆ ಅಥವಾ ಸಿಕ್ಕಾಬಟ್ಟೆ ಬಾಡಿ ಹೀಟ್ ಆಗ್ತಿದೆ ಅಂತಂದಾಗ ಒಂದಿಷ್ಟು ಹರಳೆಣ್ಣೆನ ತಗೊಂಡು ನತ್ತಿ ಮೇಲೆ ಹಾಕಿ ತಟ್ಸ್ಕೊಂಡ್ರೆ ಸಾಕು, ನಿಮ್ಮ ಬಾಡಿ ಹೀಟ್ ಕೂಡ ಕಡಿಮೆ ಆಗುತ್ತೆ. ಹರಳೆಣ್ಣೆಯಿಂದ ಸಿಕ್ಕಾಬಟ್ಟೆ ಬೆನಿಫಿಟ್ಸ್ ಇದೆ. ಇಷ್ಟನ್ನ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಈ ಚಳಿಗಾಲದಲ್ಲಿ ನಿಮ್ಮ ಸ್ಕಿನ್ ಚೆನ್ನಾಗಿರುತ್ತೆ, ನಿಮ್ಮ ಹೇರ್ ಚೆನ್ನಾಗಿರುತ್ತೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Speed Good Health. ನಮಸ್ಕಾರ.